ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಮಂದಿರದಲ್ಲಿ ಸ್ಮರಿಸಿಕೊಂಡು ಅನಂತಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ, ಕರಿಯ ನಿತ್ತರೂ ವಲ್ಲೆ, ಸಿರಿಯ ನಿತ್ತರೂ ವಲ್ಲೆ, ಹಿರಿದಪ್ಪ ರಾಜ್ಯವನ್ನಿಟ್ಟರೂ ವಲ್ಲೆ, ನಿಮ್ಮ ಶರಣರ ಸೂಳ್ನುಡಿಯೋಳ್ ಒಂದರೆಯ ನಿತ್ತರೆ ನಿಮ್ಮನೆತ್ತ ಕಾನ ರಾಮನಾಥ ಅಂತ ಹೇಳಿ ಶರಣರು ಬಹಳ ಸುಂದರವಾದಂಥ ಒಂದು ವಚನವನ್ನು ನಮಗೆ ಅನುಗ್ರಹಿಸಿದ್ರು ನೋಡ್ರಿ. ಅಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ ಏನಂದ್ರೆ, ಆನೆ ಒಂಟಿಗಳನ್ನು ಕೊಟ್ಟರು ನನಗೆ ಬೇಡ, ಸಿರಿ ಸಂಪತ್ತನ್ನು ಕೊಟ್ಟರೆ ನನಗೆ ಬೇಡ, ದೊಡ್ಡ ರಾಜ್ಯವನ್ನು ಕೊಟ್ಟರು ನನಗೆ ಬೇಡ, ಕರಿಯ ನಿತ್ತರುವಲ್ಲೇ ಸಿರಿಯ ನಿತ್ತರುವಲ್ಲೇ ಹಿರಿದಪ್ಪ ರಾಜ್ಯವನ್ನಿಟ್ಟರುವಲ್ಲೇ ನಿಮ್ಮ ಶರಣರ ಸೂಳ್ನುಡಿ ಅಂದರು. ಸೂಳ್ನುಡಿ ಅಂದರೆ ಸತ್ಯವಾದ ನುಡಿಗಳಲ್ಲಿ ಒಂದು ಅರೆಕ್ಷಣ ಆ ಅನುಭಾವವನ್ನು ನನಗೆ ಕೊಟ್ಟರೆ ಸಾಕಪ್ಪ ಅಂತ ಹೇಳಿಕಾರ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡಿದ್ರು ನೋಡ್ರಿ. ಅಂದ್ರೆ ಶರಣರ ಜೊತೆಗೆ ಇರುವಂತಹ ಸತ್ಸಂಗ ಎಷ್ಟು ಮಹತ್ವದ್ದಂತ ಹೇಳ್ತಾರೆ ಇಲ್ಲಿ. ಬಸವಣ್ಣನವರು ಬಹಳ ಸುಂದರವಾಗಿ ಹೇಳಿದರು. ಏನಂತಂದ್ರೆ, ಸಾರ ಸಜ್ಜನರ ಸಂಘ ಲೇಸು ಕಂಡಯ್ಯ, ದೂರ ದುರ್ಜನರ ಸಂಘ ಭಂಗವಯ್ಯ. ಸಂಘ ಎರಡುಂಟು, ಒಂದು ಬಿಡು ಒಂದು ಹಿಡಿ, ಕೂಡಲ ಸಂಗನ ಶರಣರ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಹೇಳಿಬಿಟ್ರು. ಒಂದು ದುಷ್ಟರ ಸಂಘ ಐತಿಪ್ಪ, ಒಂದು ಶಿಷ್ಟರ ಸಂಘ ಐತಿ. ದುಷ್ಟರ ಸಂಘವನ್ನು ಬಿಟ್ಟು ಸಂಗಮನಾಥನ ಶರಣರ ಸಂಘವನ್ನು ಮಾಡಪ್ಪ ಅಂಥೇಳಿ ಸತ್ಸಂಗಕ್ಕೆ ಬಹಳ ಮಹತ್ವ ಕೊಟ್ಟರು. ಸತ್ಸಂಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹತ್ವಂ, ನಿರ್ಮೋಹತ್ವೇ ನಿಶ್ಚಲತತ್ವಂ, ನಿಶ್ಚಲತತ್ವೇ ಜೀವನ್ಮುಕ್ತಿ ಅಂಥೇಳಿ ಆದಿಗುರು ಶಂಕರ ಭಗವತ್ಪಾದರು ಹೇಳಿದರು. ಸತ್ಸಂಗದಿಂದ ನಿಸ್ಸಂಗ ಆಗ್ತಾನ, ಆ ನಿಸ್ಸಂಗಿಯಾದವ ಮುಂದೆ ಏನು ಮಾಡ್ತಾನಪ್ಪ ಅಂದ್ರೆ ಜೀವನ್ಮುಕ್ತನಾಗಿ ಹೋಗ್ತಾನ, ನಿಶ್ಚಲ ತತ್ವವನ್ನು ಹೊಂದಿ ಜೀವನ್ಮುಕ್ತನಾಗಿ ಬಿಡ್ತಾನಪ್ಪ ಅಂತ ಹೇಳಿದರು. ಚನ್ನಬಸವಣ್ಣನವರು ಒಂದು ಹೇಳಿದ್ರಿ ಸತ್ಸಂಗವನ್ನು ಕುರಿತು, ಏನಂದ್ರೆ ಕೋಡಗಲ್ಲಿನ ಮೇಲೆ ಮಾಡಿದ ತಪವು ಒಂದು ದಿನದ ಗುರುಸೇವೆಗೆ ಸರಿಯಲ್ಲ, ಅನಂತಕಾಲ ಮಾಡಿದ ಗುರುಸೇವೆಯು ಒಂದು ದಿನದ ಲಿಂಗ ಪೂಜೆಗೆ ಸರಿಯಲ್ಲ, ಅನಂತಕಾಲ ಮಾಡಿದ ಲಿಂಗ ಪೂಜೆಯು ಒಂದು ದಿನ ಬಡಿಸಿದ ಜಂಗಮ ತೃಪ್ತಿಗೆ ಸರಿಯಲ್ಲ, ಅನಂತಕಾಲ ಬಡಿಸಿದ ಜಂಗಮ ತೃಪ್ತಿಯು ಒಂದು ಕ್ಷಣದ ನಿಮ್ಮ ಶರಣರ ಅನುಭಾವಕ್ಕೆ ಸರಿಯಲ್ಲ ಕಾನ ಕೂಡಲ ಚನ್ನ ಸಂಗಮ ದೇವ ಅಂತ ಹೇಳಿದರು ಚನ್ನಬಸವಣ್ಣನವರು. ಎಷ್ಟೋ ವರ್ಷ ಕಾಡು ಕಲ್ಲಿನ ಮೇಲೆ ನಿಂತು ತಪಸ್ಸು ಮಾಡಿದರು ಅಷ್ಟೆ, ಒಂದು ದಿನ ಗುರು ಸೇವಾ ಮಾಡಿದರು ಅಷ್ಟೆ, ಎಷ್ಟೋ ವರ್ಷ ಗುರು ಸೇವಾ ಮಾಡಿದ್ರೂ ಅಷ್ಟೆ, ಒಂದು ಸಾರಿ ಲಿಂಗ ಪೂಜೆಯನ್ನು ಮಾಡಿದರೂ ಅಷ್ಟೆ, ಎಷ್ಟೋ ಸಾರಿ ಲಿಂಗ ಪೂಜೆಯನ್ನು ಮಾಡಿದ್ರೂ ಅಷ್ಟೆ, ಒಂದು ದಿವಸ ಹಸಿದಂಥವರಿಗೆ ಜಂಗಮರಿಗೆ ದಾಸೋಹವನ್ನು ಮಾಡಿದ್ರೆ ಅಷ್ಟೆ ಅಂದರು. ಎಷ್ಟೋ ವರ್ಷ ದಾಸೋಹವನ್ನು ಮಾಡಿದ್ರೂ ಅಷ್ಟೆ, ಒಂದು ಕ್ಷಣ ಸತ್ಸಂಗವನ್ನು ಮಾಡಿದ್ರೆ ಅಷ್ಟು ಅಂತ ಹೇಳಿದರು. ಎಷ್ಟೈತೆ ನೋಡ್ರಿ ಸತ್ಸಂಗಕ್ಕೆ ಮಹತ್ವ ತಿಳ್ಕೋಬೇಕು. ಅಲ್ಲಮ ಪ್ರಭುಗಳ ಮುಂದೆ ಹೋಗಿ ಮತ್ತೆ ಹೇಳ್ತಾರೆ ಏನಂದ್ರೆ, ಸುತ್ತಿ ಸುತ್ತಿ ಬಂದೊಡಿಲ್ಲ, ಲಕ್ಷಗಂಗೆಯ ಮಿಂದೊಡಿಲ್ಲ, ಮೇರುಗಿರಿಯ ತುತ್ತ ತುದಿಯ ಮೆಟ್ಟಿ ಕೂಗಿದೊಡಿಲ್ಲ, ನಿತ್ಯ ನೇಮದಿ ತನುವ ಸುಟ್ಟುಕೊಂಡಡಿಲ್ಲ, ಅತ್ತಲಿತ್ತ ಹರಿದಾಡುವ ಮನವ, ಇಚ್ಚಿಚ್ಚಿಂಗೆ ಹರಿದಾಡುವ ಮನವ, ಚಿತ್ತದೋಳ್ ಏಕಾಗ್ರಗೊಳಿಸಿದಿನಾದೊಡೆ ಬಚ್ಚಬರಿಯ ಬಯಲಾಗಿ ತೋರಿತ್ತೋ ಗುಹೇಶ್ವರವೆಂಬ ಲಿಂಗವು ಅಂಥೇಳಿ ಅಲ್ಲಮ ಪ್ರಭುಗಳು ಹೇಳಿದರು. ಸಂಘದಿಂದಲ್ಲದೆ ಅಗ್ನಿ ಹುಟ್ಟದು, ಸಂಘದಿಂದಲ್ಲದೆ ಬೀಜ ಮೊಳಕೆ ತೋರದು, ಸಂಘದಿಂದಲ್ಲದೆ ಜೀವ ಹುಟ್ಟದು. ಚನ್ನಮಲ್ಲಿಕಾರ್ಜುನ, ನಿಮ್ಮ ಶರಣರ ಅನುಭಾವ ಸಾರದಿಂದಾನು ಪರಮ ಸುಖಿ ಆದೆನಯ್ಯ ಅಂತ ಹೇಳ್ಕಾರ ಅಕ್ಕ ಮಹಾದೇವಿ ಹೇಳಿದ್ಲು. ಸಂಘ ನೋಡ್ರಿ ಭಾಳ ವಿಶೇಷ ಐತಿ. ಸತ್ಸಂಗವನ್ನು ಮಾಡ್ಬೇಕ್ರಿ. ನಾವು ಮುಕ್ತರಾಗಬೇಕಂದ್ರೆ, ನಿಜವಾದ ಸುಖವನ್ನು ಹೊಂದಬೇಕಂದ್ರೆ ಜೀವನ್ಮುಕ್ತ ಸ್ಥಿತಿಯ ಆನಂದವನ್ನು ಇದ್ದಾಗ ಅನುಭವಿಸಬೇಕಪ್ಪ ಅಂದ್ರೆ ಸತ್ಸಂಗವನ್ನು ಮಾಡಬೇಕು, ಮಹಾತ್ಮರ ಜೀವನ ಚರಿತ್ರೆಗಳನ್ನು ನೋಡಬೇಕು, ಮಹಾತ್ಮರು ಮಾಡಿದಂಥ ಲೀಲೆಗಳನ್ನು ಮನನ ಮಾಡಬೇಕು, ನಿಧಿಧ್ಯಾಸನ ಮಾಡಬೇಕು. ನಾವು ಆ ಮಹಾತ್ಮರ ಕಾಲದೊಳಗೆ ಇಲ್ದಿದ್ರೆ ಏನಾತು? ಆ ಮಹಾತ್ಮರ ಕಾಲದೊಳಗೆ ಇದ್ದಂಥ ಅನುಭವವನ್ನು ಅನುಭವಿಸೋದೈತ್ಲ, ಇದೇ ನಿಜವಾದಂಥ ಸುಖ. ಸಂಸಾರ ಅನ್ನೋದು ಬರೀ ದುಃಖದಿಂದ ಕೂಡೈತಿ. ಜನನ ಮರಣದ ದುಃಖ ಭವಜೀವಿಗುಂಟೆಂದೇ, ಗುರುಪಾದ ನಂಬಿದರೆ ಭಯವಿಲ್ಲೆಂದೇ, ಮೋಕ್ಷ ಬಂಧನಕ್ಕೆ ಸಿಲುಕಬೇಡೆಂದೇ, ಯೋಗಿ ತ್ಯಾಗಿಗಳಲ್ಲಿ ವಿರಸವು ಬೇಡೆಂದೇ ಅಂತ ಹೇಳ್ಕ್ಯಾರ. ಗರಗದ ಮಡಿವಾಳಪ್ಪನವರು ಬಹಳ ಸುಂದರವಾಗಿ ಹೇಳಿದಾರೆ. ಹುಟ್ಟಿ ಬಂದಿಪ ಅಂದ್ರೆ ನಿನ್ನ ಜೊತೆ ಸುಖ ದುಃಖ ಎರಡೂ ಹುಟ್ಟಿಬಿಟ್ಟಾವು, ಅದಕ್ಕೆ ದುಃಖ ಬಂತಂತ ಹೆದರಬೇಡ. ಗುರುವಿನ ಪಾದದ ಮೇಲೆ ನಿಜವಾದ ನಂಬಿಕೆಯನ್ನಿಡು, ಗುರುಸ್ಮರಣೆಯನ್ನು ಮಾಡ್ಕೋತ ಇರು. ಆ ಗುರುನ ಏನು ಮಾಡ್ತಾನಂದ್ರೆ ನಿನ್ನನ್ನು ರಕ್ಷಣೆ ಮಾಡ್ತಾನು ಅಂತ ಹೇಳಿ ಹೇಳಿದರು. ಕೃಷ್ಣ ಭಗವಂತ ಹೇಳಿದ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಅಂತ ಪರಮಾತ್ಮ ಹೇಳಿದ ಕೃಷ್ಣ. ಏನಂದ್ರೆ, ಯಾವಾಗ ಧರ್ಮಕ್ಕೆ ಧಕ್ಕೆ ಉಂಟಾಗತೈತಿ ಆವಾಗ ನಾನು ಏನು ಮಾಡ್ತೇನಪ್ಪ ಅಂದ್ರೆ ರೂಪವನ್ನು ತಾಳಿ ಸಗುಣ ರೂಪದಿಂದ ಭೂಮಿಗೆ ಅವತಾರವನ್ನು ಮಾಡಿ ಅಧರ್ಮದಿಂದ ಧರ್ಮವನ್ನು ರಕ್ಷಣೆ ಮಾಡಿ ಧರ್ಮವನ್ನು ಮರುಸ್ಥಾಪನೆ ಮಾಡಿ ಹೋಗ್ತಾನೆ ಅಂತ ಮಾತು ಕೊಟ್ಟಂಗ, ವಿಶೇಷವಾಗಿ ನಮ್ಮ ಭಾರತ ದೇಶದೊಳಗೆ, ಅದರೊಳಗೂ ಕರ್ನಾಟಕದೊಳಗೆ ಅನೇಕ ಮಹಾತ್ಮರು ಅವತಾರವನ್ನು ಎತ್ತಿ ಕೃಷ್ಣ ಭಗವಂತನ ವಾಣಿಯನ್ನು ಸತ್ಯ ಮಾಡಿ ತೋರಿಸಿದರು. ಗರಗದ ಮಡಿವಾಳೇಶ್ವರರಿರಬಹುದು, ಮುರುಗೋಡದ ಚಿದಂಬರ ದೀಕ್ಷಿತರಿರಬಹುದು, ಹುಬ್ಬಳ್ಳಿಯ ಸಿದ್ಧಾರೂಢರಿರಬಹುದು, ಗುರುನಾಥಾರೂಢರಿರಬಹುದು, ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳಿರಬಹುದು, ಹೊಸಳ್ಳಿ ಬೂದೀಶ್ವರರಿರಬಹುದು, ಅನ್ನದಾನೇಶ್ವರರಿರಬಹುದು, ಹಾಲಕೇರಿಯವರು.
ಸಂತ ಶಿಶುನಾಳ ಶರೀಫರು, ಗೋವಿಂದ ಭಟ್ರು, ಒಬ್ಬರ ಇಬ್ಬರ ಅನೇಕ ಮಂದಿ ಪುಣ್ಯಾತ್ಮರು, ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರಪ್ಪನವರು, ಎಲ್ಲ ಲಿಂಗ ಮಹಾಪ್ರಭುಗಳು, ಹಿಂಗೆ ಅನೇಕ ಪುಣ್ಯಾತ್ಮರು ಅವತಾರ ಎತ್ತಿ ನಮ್ಮನ್ನು ಉದ್ಧಾರ ಮಾಡಿ ಹೋದರು. ಅಂತಹ ಅನೇಕ ಅವತಾರಿ ಪುರುಷರಲ್ಲಿ ಶರಣರು, ಸಂತರು ಅಂತೂ ದಾಸರು ಎಷ್ಟು ಮಂದಿ ಅಂತ ಎನಿಸಿ ಹೇಳಕ್ಕೆ ಆಗ್ಲಾರ್ದಷ್ಟು ಮಹಾತ್ಮರು ಹುಟ್ಟಿದಾರ್ರಿಲ್ಲಿ. ಆ ಮಹಾತ್ಮರು ಎದಕ್ಕೆ ಹುಟ್ಟಿ ಬಂದು ತಮ್ಮ ಕಾರ್ಯ ಮಾಡಿದಾರಂದ್ರೆ ನಮ್ಮನ್ನು ಸುಖಿ ಮಾಡ್ಬೇಕಂತ ಹೇಳಿರಿ, ತಮ್ಮ ಸುಖಕ್ಕೆ ಬಂದಿಲ್ಲ ಅವರು. ನೀವು ಸುಖಿ ಆಗ್ರಿಪ್ಪ ಅಂತ ಹೇಳಕ್ಕೆ ಬಂದಾರ. ಆದ್ರೂ ಸಹಿತ ನಾವು ಮಾತ್ರ ಏನು ಮಾಡಾಕತ್ತೀವಪ್ಪ ಅಂದ್ರೆ ಮತ್ತು ಯಾವುದ್ರೊಳಗೆ ಸುಖ ಐತೆ ಅನ್ನೋದು ನಿಜವಾಗಿ ತಿಳುವಳಿಕೆ ಇರಲಾರ್ದಕ್ಕೆ ಸುಖ ಇಲ್ಲದ ಕಡೆ ಹೊಂಟೆವು ಅಷ್ಟೆ, ಬೇರೆ ಏನಿಲ್ಲ. ಹಿಂಗೆ ಅನೇಕ ಮಹಾತ್ಮರು ಜನ್ಮವನ್ನು ತಾಳಿದಾರ. ಅದರೊಳಗೆ ವಿಶೇಷವಾಗಿ ಲಚ್ಚಾಣದ ಶ್ರೀ ಸಿದ್ಧಲಿಂಗ ಮಹಾರಾಜರು ಪವಾಡ ಪುರುಷರು, ಸಾಕ್ಷಾತ್ ಪರಮೇಶ್ವರನ ಅವತಾರ. ಇಂತಹ ಮಹಾತ್ಮರು ಜನ್ಮವನ್ನು ತಾಳಿ ಬಂದು ಏನು ಮಾಡಿದಾರಪ್ಪ ಅಂತಂದ್ರೆ ಅಜ್ಞಾನದಿಂದ ಕೂಡಿರುವಂಥ ಎಲ್ಲರಿಗೂ ಸಹಿತ ಜ್ಞಾನ ಸುಧೆಯನ್ನು ಹರಿಸಿದರು. ಎಲ್ಲರಿಗೂ ಸಹಿತ ಮೋಕ್ಷದ ಮಾರ್ಗವನ್ನು ತೋರಿಸಿಕೊಟ್ರು. ಅಂತಹ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರ ಒಂದು ಚರಿತ್ರವನ್ನು ಸ್ವಲ್ಪ ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡೋನು ಅನ್ನುವಂಥ ಒಂದು ಅಭಿಲಾಷೆ ಒಳಗ ಕುಂತಹ ಆ ಸದ್ಗುರುನಾಥನ ಪ್ರೇರಣೆಯಿಂದ ಹುಟ್ಟಿತು. ಅದಕ್ಕೆ ಸ್ವಲ್ಪ ದಿವಸ ಇನ್ನು Lachyana Siddhalinga Maharajar ಒಂದು ಚರಿತ್ರವನ್ನು ಕೇಳೋಣ, ಅವರ ಕೃಪಾಶೀರ್ವಾದಕ್ಕೆ ಪಾತ್ರರಾಗೋಣ. ನೀವೊಬ್ಬರೇ ಕೇಳಿ ಬಿಡಬೇಡ್ರಿ, ಇದನ್ನು ಮನನ ಮಾಡ್ರಿ, ನಿಮ್ಮ ಹಂತಕ್ಕಿದ್ದವ್ರಿಗೆ ಹೇಳ್ರಿ, ನಿಮ್ಮ ಸಂಬಂಧಿಕರಿಗೆ ಹೇಳ್ರಿ. ಇದನ್ನು ಕೇಳಿ ನಾವೆಲ್ಲರೂ ಸಹಿತ ಉದ್ಧಾರ ಆಗೋಣ. ನಾವೊಬ್ಬರ ಉದ್ಧಾರ ಆಗೋದು ಬೇಡ, ಹೂವಿನ ಜೊತೆ ನಾರನು ಕೈಲಾಸಕ್ಕೆ ಹೋಗಿತ್ತಂತಲ್ಲ ಸ್ವರ್ಗಕ್ಕಂತಾರ, ಹಂಗೆ ಪವಾಡ ಪುರುಷರಾದಂಥ ಲಚ್ಚಾಣದ ಶ್ರೀ ಸಿದ್ಧಲಿಂಗೇಶ್ವರನ ಚರಿತ್ರಾಮೃತ ಅನ್ನುವಂಥ ಒಂದು ಪವಿತ್ರವಾದ ಗ್ರಂಥ ನನಗೆ ಲಭ್ಯವಾಗೈತಿ. ಅದನ್ನು ಶಿವಾನಂದ ಸ್ವಾಮಿ ಕಮರಿಮಠ ಹಳಿಂಗಳಿಯವರು ಬರೆದಂಥ ಒಂದು ಪುಸ್ತಕ ನನಗೆ ಲಭ್ಯವಾಗಿದೆ.
ಆ ಒಂದು ಚರಿತ್ರ ಅಮೃತವನ್ನು ಆಧಾರವಾಗಿಟ್ಟುಕೊಂಡು ನನ್ನ ಕೈಲಿ ಆದಷ್ಟು ಗುರು ಸೇವೆಯನ್ನು ಮಾಡಬೇಕು ಅನ್ನುವ ಒಂದು ಅಭಿಲಾಷೆಯನ್ನು ಇಟ್ಕೊಂಡಿದ್ದೇನೆ. ನಾವೆಲ್ಲರೂ ಸಹಿತ ಈ ಪವಿತ್ರವಾದಂತಹ ಚರಿತ್ರವನ್ನು ಕೇಳಿ ಉದ್ಧಾರ ಆಗೋಣ. 30 ಅಧ್ಯಾಯಗಳದಾವು. 30 ದಿನ 30 ಅಧ್ಯಾಯಗಳಾಗತ್ತವ. ಅವುಗಳನ್ನು ಕೇಳಿ ನಾವೆಲ್ಲರೂ ಸಹಿತ ಪುನೀತರಾಗೋಣ. ತಪಸ್ಸು ಮಾಡಿದಂಗೆ ಮಾಡೋದು ನೋಡ್ರಿ. ಈ ಚರಿತ್ರೆ ನಡೆದೈತಿಪ್ಪ ಅಂದ್ರೆ ನಾವು ಲಚ್ಚಾಣದೊಳಗನ ಅದೀವಿ, ಸಿದ್ಧಲಿಂಗ ಮಹಾರಾಜರನ್ನು ನಮ್ಮ ಕಣ್ಣು ಮುಂದನ ಅಡ್ಡಾಡಕತ್ತಾರು ಅನ್ನುವಂಥ ಭಾವ ಬರ್ಬೇಕ್ರಿ. ಒಳಗೆ ಹುಚ್ಚಿಡಿಬೇಕು ಆ ಮಹಾತ್ಮನ ಒಂದು ಗುಣಗಾನ ಮಾಡುವಂಥದ್ದು. ಇವತ್ತು ಒಂದನೆಯ ಅಧ್ಯಾಯವನ್ನು ಆರಂಭ ಮಾಡೋಣ. ಇದರೊಳಗೆ ಓಂ ತತ್ಸತ್ ಮೊದಲನೆಯ ಅಧ್ಯಾಯ ಮಂಗಲಾಚರಣ ಅಂಥೇಳಿ ಒಂದನೇ ಅಧ್ಯಾಯವನ್ನು ಮಾಡಿದಾರೆ. ಓಂ ವರ ಭಕ್ತ ಓರ್ಗ ಸುದ್ರುಮಂ ಶುಭಕರಂ ಮೋಹಂದಕಾರ ಪ್ರಭಾ ಕರಬಿಂಬಂ ಭವತಾರಕಂ ಸತತಂ ಸನುಕ್ತಿಪ್ರದಂ ಪೂಜಿತಂ ಅರ್ಷಡ್ವರ್ಗ ವಿನಾಶನಂ ದುರಿತಾ ಮೇಘವತ್ ರಾತಜಂಜಾ ಅನಿಲಂ ಪರಗೇಮಂ ಬೀಡಾದಾವಾಗಂ ಮಿಸುಪಾ ಶ್ರೀ ಸಿದ್ಧಲಿಂಗ ಯೋಗೀಶ್ವರಂ ಶ್ರೀ ಸಿದ್ಧಲಿಂಗ ಯೋಗೀಶ್ವರಂ ಅಂಥೇಳಿ ಒಂದು ಮಂಗಲಾಚರಣವನ್ನು ಆರಂಭ ಮಾಡಿ ಈ ಒಂದನೇ ಅಧ್ಯಾಯವನ್ನು ಹೇಳ್ತಾರೆ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀ ಸಿದ್ಧಲಿಂಗನ ಕರುಣೆಯಿಂದಲೇ ಸಿದ್ಧಿಹೀನನು ಶುದ್ಧ ಭಯ ಬುದ್ಧ ಭಾವದಿ ಬಂತನಾಳದ ಗುರುವಿನಡಿಯಲ್ಲಿ ಮುದ್ದು ಮಗುವಿನ ಹಾಗೆ ಮನೆಯುತ ಗದ್ದುಗೆಯ ಬಳಿಯಲ್ಲಿ ಸುಳಿಯುತ ತಿದ್ದಿ ಬರೆಯುವೆ ಸಿದ್ಧಲಿಂಗನ ಪುಣ್ಯಚರಿತೆಯನು ಅಂತ ಹೇಳಿ ಬಹಳ ಸುಂದರವಾದಂಥ ಒಂದು ಪ್ರಾರ್ಥನೆಯನ್ನು ಬಂತನಾಳದ ಶಿವಯೋಗಿಗಳ ಗದ್ದಿಗೆಯ ಮುಂದೆ ಕುಂತು ಲೇಖಕರು ಹೇಳ್ತಾರೆ. ಸಣ್ಣ ಕೂಸು ಹೆಂಗೆ ಅಡ್ಡ ಬಿತ್ತೋ ಹಂಗೆ ನಿನ್ನ ಸಮಾಧಿ ಮುಂದೆ ಅಡ್ಡ ಬಿದ್ದು ನಿನ್ನ ಕರುಣೆಯನ್ನು ಬೇಡಾಕತ್ತೀನಿ. ಯಾಕಪ್ಪ ಅಂತಂದ್ರೆ ಸಿದ್ಧಲಿಂಗ ಮಹಾತ್ಮರ ಒಂದು ಚರಿತ್ರವನ್ನು ಹೇಳುವ ಸಾಮರ್ಥ್ಯವನ್ನು ನೀ ನನಗೆ ನೀಡು ಅಂತ ಹೇಳಿಕಾರ ವಿಶೇಷವಾಗಿ ಬೇಡಿದಾರ. ಇಳೆಯ ಜನ ಕಲ್ಯಾಣಗೋಸುಗ ವಿಮಲ ಭಕ್ತಿಗೆ ಒಲಿದು ಪರಶಿವ ನ್ಯಾಯನೀತಿಯ ಧರ್ಮಕರ್ಮದ ಮಾರ್ಗ ತೋರಿಸುತ್ತಾ ಭೂರಿ ಜಪ ತಪ ಸಿದ್ಧಿ ಸಾಧನೆ ಕಾಮಿತಾರ್ಥವ ನೀಡಿ ಕಕ್ಕಳ ಮೇಲಿ ಗ್ರಾಮದಿ ಸಿದ್ಧಲಿಂಗನ ರೂಪ ಧರಿಸಿದನು ಅಂತ ಹೇಳಿ ಒಂದನೆಯ ಅಧ್ಯಾಯವನ್ನು ಹೇಳ್ತಾರೆ. ಪರಮಾತ್ಮ ಸ್ವರೂಪಿಗಳಾದ ನಿಮ್ಮೆಲ್ಲರ ಶುದ್ಧವಾದ ಬುದ್ಧಿಯಲ್ಲಿ ಪವಿತ್ರವಾದ ಅಂತಃಕರಣದಲ್ಲಿ ಸಾಕ್ಷಿ ರೂಪದಿಂದ ಪ್ರಕಾಶಮಾನವಾಗಿರುವ ಸಗುಣ ನಿರ್ಗುಣ ಉಭಯ ರೂಪನಾಗಿರುವ ಚರಾಚರಾತ್ಮಕ ಜಗತ್ತಿಗೂ ಆ ಜಗತ್ತಿನಲ್ಲಿರುವ ಸರ್ವಬುದ್ಧಿ ಸಿದ್ಧಿ ವಿದ್ಯೆಗಳಿಗೂ ಕಾರಣೀಭೂತವಾದಂಥ ಶಕ್ತಿಯನ್ನೊಳಗೊಂಡಿರುವ ವಿಘ್ನಗಳನ್ನು ಬಾರದೆ ಕಾಪಾಡುವ ವಿನಾಯಕ ಸ್ವರೂಪನಾಗಿಯೂ ಅನಾದಿ ಕಾಲದಿಂದಲೂ ಬ್ರಹ್ಮವಿದ್ಯಾ ಸಂಪ್ರದಾಯ ಕೃತಗಳಾದ ಋಷಿಗಳಾದ ಶುಕ ವಾಮ ಬಸವಾದಿ ಪ್ರಮಥರು ಮೊದಲಾದವರ ಬಲವನ್ನು ಅಪೇಕ್ಷೆ ಮಾಡ್ತೇನೆ ಅಂತ ಹೇಳಿಕಾರ ಲೇಖಕರು ಬಹಳ ಸುಂದರವಾಗಿ ಇಲ್ಲಿ ಏನು ಮಾಡಿದಾರಂತಂದ್ರೆ, ವಿಶೇಷವಾಗಿ ಮಹಾಗಣಪತಿಯನ್ನು, ಬಸವಾದಿ ಪ್ರಮಥರನ್ನು, ಋಷಿ ಮುನಿಗಳನ್ನು ಪ್ರಾರ್ಥನೆ ಮಾಡಿದಾರೆ. ಏನಂದ್ರೆ, ನಿಮ್ಮ ಆಶೀರ್ವಾದ ನಮಗೆ ಸದಾಕಾಲ ಇರಬೇಕು ಅಂತ ಹೇಳಿಕಾರ ವಿಶೇಷವಾದಂಥ ಒಂದು ಪ್ರಾರ್ಥನೆಯನ್ನು ಮಾಡಿ ಅವರಿಗೆ ಈ ಒಂದು ಚರಿತ್ರವನ್ನು ಬರೀಲಿಕ್ಕೆ ಆದೇಶವನ್ನು ಮಾಡಿದಂತಹ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ವೃಷಭಲಿಂಗೇಶ್ವರ ಶಿವಯೋಗಿಗಳಿಗೂ ಸಹಿತ ಅವರು ವಿಶೇಷವಾಗಿ ಕೃತಜ್ಞತೆಯನ್ನು ಲಚ್ಚಾನ ಮಠದ ಟ್ರಸ್ಟ್ ಕಮಿಟಿಯವರಿಗೂ ಸಹಿತ ವಿಶೇಷವಾದಂಥ ಒಂದು ಕೃತಜ್ಞತೆಯನ್ನು ಲೇಖಕರು ಇಲ್ಲಿ ಮೊಟ್ಟ ಮೊದಲಿಗೆ ಸಲ್ಲಿಸಿದ್ದಾರೆ. ಇಲ್ಲಿ ಒಂದು ಉದಾಹರಣೆ ಕೊಡ್ತಾರೆ ಅವರು. ಏನಂತಂದ್ರೆ, ಹಿಮಗಿರಿಯನ್ನು ಲೇಖನಿಯನ್ನಾಗಿ ಮಾಡಿಕೊಂಡು, ಸಪ್ತ ಸಾಗರಗಳನ್ನು ಮಸಿಯನ್ನಾಗಿ ಮಾಡಿಕೊಂಡು, ಭೂಮಿಯನ್ನು ಕಾಗದವನ್ನಾಗಿ ಮಾಡಿ ಗುರುವಿನ ಒಂದು ಚರಿತ್ರವನ್ನು ಬರೀಲಿಕ್ಕೆ ಕುಳಿತಂತಹ ಶಾರದೆ ಅಂದ್ರೆ ಸರಸ್ವತಿ, ಆಕೆ ಹಿಡಿದಂಥ ಲೇಖನಿ ಕರಗಿತಂತ, ಆಕೆ ಎದ್ದಿದಂತಹ ಸಪ್ತ ಸಾಗರಗಳು ಒಣಗಿದುವಂತ, ಆಕೆ ಬರೀಲಿಕ್ಕೆ ಇಟ್ಕೊಂಡಂತಹ ಭೂಮಿಯೆಲ್ಲ ತುಂಬಿ ಹೋತಂತ, ಆದ್ರೆ ಗುರುಚರಿತ್ರ ಮಾತ್ರ ಹಂಗೆ ಉಳಿತಂತ. ಅದಕ್ಕೆ ನಾ ಈ ಚರಿತ್ರವನ್ನು ಬರಿತೇನೆ ಅಂದ್ರೆ ನನ್ನಿಂದ ಸಾಧ್ಯವಿಲ್ಲ. ಸ್ವಾನುಭಾವದ ನೆಲೆಯ ನಾನೇನ ಬಲ್ಲೇನೈ, ನೀನೇ ಒಳಹೊಕ್ಕು ಏನು ನುಡಿಸಿದೊಡನೆ ನಾನುಡಿವೆ ಗುರುವೇ ಕೃಪೆಯಾಗು ಅಂತ ಹೇಳಿ ಕೇಳಿದ ಹಂಗೆ ನನಗೆ ಸ್ವಂತ ಅನುಭವ ಏನೂ ಇಲ್ಲ, ನೀವ ಒಳಗೆ ಹೊಕ್ಕು ನನ್ನಿಂದ ಈ ಚರಿತ್ರವನ್ನು ಬರೆಸ್ಬೇಕಂತ ಅಂಥೇಳಿ ವಿಶೇಷ ಪ್ರಾರ್ಥನೆ ಮಾಡಿದರು.
ಯಾವಾಗ ಜ್ಞಾನೇಶ್ವರ ಮಹಾರಾಜರು ಕೋನನ ಮ್ಯಾಲ ಕೈಯಿಟ್ಟು ಕೋನನ ಕಡೆಯಿಂದ ವೇದವನ್ನು ನುಡಿಸಿದ್ರು, ಹಂಗೆ ಜ್ಞಾನೇಶ್ವರನಾದಂಥ ನೀನು ಕೋನನ ಹಂಗಿರುವಂಥ ನನ್ನ ಮ್ಯಾಲ ನಿನ್ನ ವರದ ಹಸ್ತವನ್ನಿಟ್ಟು ವೇದಗಳಿಗೂ ಮಿಗಿಲವಾದಂಥ ನಿನ್ನ ಚರಿತ್ರವನ್ನು ನುಡಿಸು ಅಂತ ಹೇಳ್ಕಾರ. ನಾನೂ ಸಹಿತ ಇಲ್ಲಿ ವಿಶೇಷವಾಗಿ ಸದ್ಗುರು Lachyana Siddhalinga Maharajರನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡ್ತೀನಿ. ದೇವತ್ವದ ಶಕ್ತಿಯು ಭೂಮಿಯ ಮೇಲೆ ಹೇಗೆ ಇದೆ, ಸೂಕ್ಷ್ಮವೋ ಸ್ಥೂಲವೋ ಎಂಬ ಪ್ರಜ್ಞೆಯನ್ನೊಳಗೊಂಡು ಪ್ರತ್ಯಕ್ಷವಾಗಿ ಪ್ರಮಾಣಿಸಿ ನೋಡುವುದೇ ಅವತಾರದ ಮುಖ್ಯ ಉದ್ದೇಶ ಅಂತ ಹೇಳ್ತಾರೆ. ಶಕ್ತಿ ಐತಿ ಶಕ್ತಿ ಐತಿ ಅಂತಾರೆ. ಆ ದೈವಶಕ್ತಿ ಸೂಕ್ಷ್ಮ ಆಯಿತೋ ಘನ ಆಯಿತೋ, ಆ ಶಕ್ತಿಯ ನಿಜ ಸ್ವರೂಪ ಏನು, ಅದನ್ನೆಲ್ಲ ತಿಳಿಸಿಕೊಡುವಂಥ ಮೂಲ ಉದ್ದೇಶವನ್ನು ಇಟ್ಕೊಂಡನ ಪರಮಾತ್ಮ ಸಗುಣ ರೂಪವನ್ನು ಧಾರಣೆ ಮಾಡಿ ಅವತಾರವನ್ನು ಎತ್ತಿ ಬರ್ತಾನು ಅಂತ ಹೇಳ್ಕಾರ ಇಲ್ಲಿ ವಿಶೇಷವಾಗಿ ಹೇಳ್ತಾರ. ಹಂಗೆ ಅವತಾರ ಯಾಕೆ ಆಗಕತ್ತೈತಿಪ್ಪ ಅಂದ್ರೆ, ಕಲಾವತಿ ಅಯ್ಯವರು ಒಂದು ಉದಾಹರಣೆ ಕೊಟ್ಟಿರ್ತಾರೆ ನೋಡ್ರಿ. ಏನಂತಂದ್ರೆ, ಒಬ್ಬವ ಗಿಡಕ್ಕೆ ಕಟ್ಟಿ ಹಾಕಿದವನ್ನ ಬಿಚ್ಚಬೇಕಪ್ಪ ಅಂದ್ರೆ ಖುಲ್ಲಾ ಇದ್ದವನ ಅವನು ಬಿಚ್ಚಾಕ ಸಾಧ್ಯ ಐತ್ರಿ. ನಾಲ್ಕು ಮಂದಿನ ಕಟ್ಟಿ ಹಾಕಿದಾಗ ಒಬ್ಬರೇ ಬಿಚ್ಕೊಂಡವ ಇದ್ದಂದ್ರೆ ಅವ್ರನ್ನೂ ಬಿಚ್ಚತನ. ಹಂಗೆ ಸಂಸಾರ ಬಂಧನದೊಳಗೆ ಬಂಧಿಸಲ್ಪಟ್ಟಂಥ ನಮ್ಮಂಥ ಪಾಮರರನ್ನು ಬಿಡಿಸ್ಬೇಕಂತೇಳಿ ಮುಕ್ತನಾದಂಥ ಪರಮಾತ್ಮ ಅವತಾರವನ್ನು ಎತ್ತಿ ಬಂದು ಏನು ಮಾಡ್ತಾನಂದ್ರೆ ನಮ್ಮನ್ನು ಈ ಒಂದು ಭವಬಂಧನದಿಂದ ನಮ್ಮನ್ನು ಬಿಡಿಸಿ ಉದ್ಧಾರ ಮಾಡ್ತಾನೆ. ಅದಕ್ಕಾಗಿ ಆ ಪರಮಾತ್ಮನ ಅವತಾರ ಅನ್ನೋದು ಆಗತಿರ್ತೈತಿ ಅಂಥೇಳಿ ವಿಶೇಷವಾಗಿ ಇಲ್ಲಿ ಹೇಳ್ತಾರೆ. ಈ ಒಂದು ಅಧ್ಯಾಯದೊಳಗೆ ನಾರದ ಮುನಿಗಳು ಕೈಲಾಸಕ್ಕೆ ಹೋಗ್ತಾರೆ. ಕೈಲಾಸಕ್ಕೆ ಹೋಗಿ ಪಾರ್ವತಿ ಪರಮೇಶ್ವರರಿಗೆ ವಂದಿಸಿ ನಿಲ್ತಾರೆ. ಯಕ್ಷ ರಕ್ಷ ಗಂಧರ್ವ ಕಿನ್ನರ ಕಿಂಪುರುಷರು ಮಹಾಗಣಪತಿ ಷಣ್ಮುಖ ಎಲ್ಲರೂ ಇರ್ತಾರೆ. ಶಿವನ ಒಡ್ಡೋಲಗಕ್ಕೆ ನಾರದರ ಆಗಮನವಾಗತೈತಿ. ಆವಾಗ ನಾರದರಿಗೆ ಗೌರವವನ್ನು ತೋರಿಸಿ ಪರಮಾತ್ಮ ಎಲ್ಲ ಸೌಖ್ಯ ಐತೋ ಹೆಂಗಪ್ಪ ಅಂತ ಹೇಳಿಕ್ಯಾರ ನಾರದರನ್ನು ಆ ಪರಮಾತ್ಮ ಏನು ಮಾಡ್ತಾನಂದ್ರೆ ವಿಶೇಷವಾಗಿ ಕೇಳ್ತಾನೆ. ಆವಾಗ ನಾರದ ಮುನಿಗಳು ಹೇಳ್ತಾರ, ಎಲ್ಲ ಲೋಕಗಳ ವಿಚಾರ ತಿಳಿಸಿ ಭೂಲೋಕದ ಉದ್ಧಾರಕ್ಕೆ ತಮ್ಮ ಅವತಾರವಾಗಬೇಕಂತ ಹೇಳ್ಕಾರ ಪರಮಾತ್ಮನಲ್ಲಿ ನಾರದ ಮುನಿಗಳು ಪ್ರಾರ್ಥನೆ ಮಾಡ್ತಾರೆ.
ಅಜ್ಞಾನ ದುಷ್ಟಗುಣಗಳ ತಾಂಡವವಾಡಲಿಕ್ಕೆ ಹತ್ತಿದವು ಭೂಮಿ ಮೇಲೆ. ಅದಕ್ಕೆ ತಮ್ಮಲ್ಲಿ ಭಿನ್ನಹ ಮಾಡಿಕೊಳ್ತೇನೆ ಏನಂತಂದ್ರೆ, ದಯವಿಟ್ಟು ತಾವು ಭೂಮಿಯ ಮೇಲೆ ಅವತಾರವನ್ನು ಎತ್ತಿ ಬಂದು ಈ ಲೋಕದಲ್ಲಿ ಉಂಟಾಗಿರುವಂಥ ಅಜ್ಞಾನವನ್ನು ಕಳೆದು ಧರ್ಮವನ್ನು ರಕ್ಷಿಸಬೇಕು ಅಂಥೇಳಿ ನಾರದ ಮುನಿಗಳು ಕೈಲಾಸಪತಿಯಾದಂಥ ಶಂಕರನಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಆವಾಗ ಪರಮಾತ್ಮ ಒಂದು ಮಾತು ಹೇಳ್ತಾನ, ಏನಂತಂದ್ರೆ, ಸಂತೋಷಪಟ್ಟು ನಾ ಏನು ಮಾಡ್ತೇನೆಂದ್ರೆ ನರಜನ್ಮವನ್ನು ತಾಳಿ ಭೂಮಿಗೆ ಬರ್ತೇನೆ, ಅದು ನನ್ನ ದ್ವಿತೀಯ ಶಂಭು ಅಂಥೇಳಿ ಕರ ಪ್ರಖ್ಯಾತಿಯಾಗ್ತೈತಿ, ಸಾಕ್ಷಾತ್ ಪರಮೇಶ್ವರ ಅಂಥೇಳಿ ಪ್ರಖ್ಯಾತಿಯನ್ನು ಹೊಂದತೈತಿ. ಮತ್ತು ನನ್ನ ಪರಮ ಭಕ್ತನಾದಂಥ ಬಸವಣ್ಣ ಜನ್ಮ ತಾಳಿದಂತಹ ವಿಜಯಪುರ ಜಿಲ್ಲಾ ಸಿಂದಗಿ ತಾಲೂಕಿನೊಳಗೆ ಕಕ್ಕಳಮೇಲಿ ಗ್ರಾಮದೊಳಗೆ ಸೌಜನ್ಯದಿಂದ ಕೂಡಿದಂತಹ ಅತ್ಯಂತ ಸಾತ್ವಿಕ ಸ್ವಭಾವರಾದಂತಹ ದಂಪತಿಗಳ ಗರ್ಭದಲ್ಲಿನ ಅವತಾರವನ್ನು ಎತ್ತಿ ಬಂದು ಶಿವನ ಮಹಿಮೆಯನ್ನು ಜಗತ್ತಿಗೆ ಸಾರಿ ದುಃಖದೊಳಗಿದ್ದಂಥ ಶಿವಭಕ್ತರನ್ನು, ಪಾಮರರನ್ನು, ಮುಮುಕ್ಷುಗಳನ್ನು ಉದ್ಧಾರ ಮಾಡ್ತೀನಿ ಅಂತ ಹೇಳ್ಕಾರ ನಾರದ ಮುನಿಗಳಿಗೆ ಪರಮಾತ್ಮ ಅಭಯವನ್ನು ಕೊಡ್ತಾನೆ. ಇತಿ ಶ್ರೀಮಜ್ಜಗದ್ಗುರು Lachyana Siddhalinga Maharaj ಚರಿತ್ರಾಮೃತದೊಳು ಒಂದನೆಯ ಅಧ್ಯಾಯ ಸಮಾಪ್ತಿ. ಪಾರ್ವತಿ ಪತೇ ಶಿವ ಹರ ಹರ ಮಹಾದೇವ.